YouTube channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane vidyarti chatuvatike pustak ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎಂಟನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ ಮೂರರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಹಿಂದಿನ ಶೀರ್ಷಿಕೆಗಳ ಉತ್ತರಗಳನ್ನು ನೋಡದಿದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ kalika balavardhane ಉತ್ತರಗಳು ಅಂತ ಎಸ್ ಪ್ಲೇಲಿಸ್ಟ್ ಲಿಂಕನ್ನು ನೋಡಿ. ಎಂಟನೇ ತರಗತಿಯವರಿಗಾಗಿ ನಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ ಹಾಕ್ತಾ ಇದ್ದೀವಿ. ಸಮಾಜ ವಿಜ್ಞಾನ ವಿಜ್ಞಾನ ಜೊತೆಗೆ ಹಿಂದಿ ವಿಷಯದ ವಿಡಿಯೋಗಳು ಸಹಿತ ಇದ್ದಾವೆ, ಅವುಗಳನ್ನು ಸಹಿತ ತಪ್ಪದೆ ನೋಡಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಹೆಚ್ಚು ಜನರಿಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಶುರು ಮಾಡೋಣ ಶೀರ್ಷಿಕೆ ಮೂರರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ಸಿಂಧೂ ಸರಸ್ವತಿ ನಾಗರಿಕತೆ ಅಂತ ಫಸ್ಟಿಗೆ ಬಂದದ. ಸೊ ಚಟುವಟಿಕೆಯಲ್ಲಿ ಮೊದಲ ಪ್ರಶ್ನೆ, ಕೆಳಗಿನ ಭಾರತದ ನಕ್ಷೆಯಲ್ಲಿ ಕೊಟ್ಟಿರುವ ಸ್ಥಳಗಳನ್ನು ಅದು ಸಿಂಧೂ ನಾಗರಿಕತೆಯ ನೆಲೆಗಳಾಗಿದ್ದಾವೆ, ಅವುಗಳನ್ನು ಗುರುತಿಸಬೇಕಾಗಿತ್ತು. ಸೊ ಅಲ್ಲಿ ಯಾವೆಲ್ಲ ಸ್ಥಳಗಳನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಹರಪ್ಪ ಇದೆ, ಮೆಹೆಂಜೋದಾರೋ, ಕಾಲಿಬಂಗಲ್, ಲೋಥಾಲ್, ಬನ್ವಾಲಿ, ಧೋಲ್ವೀರಾ. ಆಲ್ರೆಡಿ ಉತ್ತರಗಳನ್ನು ಗುರುತಿಸಿದ್ದೀನಿ. ಹರಪ್ಪ ಇದೆ, ಕಾಲಿಬಂಗಲ್, ಮೆಹೆಂಜೋದಾರೋ, ಧೋಲ್ವೀರಾ ಮತ್ತು ಲೋಥಾಲ್ಗಳನ್ನು ಗುರುತಿಸಿದ್ದೀವಿ. ಇದನ್ನೇ ತಾವುಗಳು ಕೂಡ ಗುರುತಿಸಬಹುದು. ಇನ್ನೂ ಹೆಚ್ಚಿನ ನಿಖರವಾದ ಒಂದು ಸ್ಥಳ ಗುರುತಿಸುವಾಗಾಗಿ ಅಟ್ಲಾಸ್ ಆಗಿರ್ಬೋದು, ನಿಮ್ಮ ಶಾಲೆಯ ಸಿಂಧೂ ನಾಗರಿಕತೆಗೆ ಸಂಬಂಧಪಟ್ಟಂತೆ ಭೂಪಟವನ್ನು ರೆಫರ್ ಮಾಡಬಹುದು. ಎರಡನೇ ಪ್ರಶ್ನೆ ಹೋಗೋಣ. ಸಿಂಧೂ ನಾಗರಿಕತೆಯ ಅಂದರೆ ಸಿಂಧೂ ಸರಸ್ವತಿ ನಾಗರಿಕತೆ ವೈಶಿಷ್ಟ್ಯಗಳನ್ನು ಚರ್ಚಿಸಿ ಅಂತ ಕೊಟ್ಟಿದ್ದಾರೆ. ಏನೆಲ್ಲ ಇಂಪಾರ್ಟೆನ್ಸ್ ಇದಾವೆ, ಅದರ ಮಹತ್ವ ಏನು ಅನ್ನೋದನ್ನ ಸೊ ಡೀಟೇಲ್ ಆಗಿನೇ ನಾನು ನಿಮ್ಗೆ ಏನು ಮಾಡಿದ್ದೀನಿ ಇಲ್ಲಿ ತೋರಿಸ್ತೀನಿ. ಸಿಂಧೂ ಸರಸ್ವತಿಯ ಹರಿವು ವ್ಯಾಪಿಸಿಕೊಂಡ ಪ್ರದೇಶಗಳಲ್ಲಿ ಇಂದು ನಮಗೆ ನೂರಾರು ಪ್ರಾಚೀನ ತಾಣ ನಗರಗಳು ಉತ್ಪತನದ ಮೂಲಕ ದೊರೆತಿವೆ. ಹಾಗೆ ದೊರೆತ ಮೊದ ಮೊದಲ ನಗರಗಳಲ್ಲಿ ಹರಪ್ಪ, ಮೆಹೆಂಜೋದಾರೋ ಮುಖ್ಯ. ಇಲ್ಲಿಯ ನಾಗರಿಕತೆಯ ಕುರುಹುಗಳನ್ನು ತಜ್ಞರು ಮೊದಲ ಬಾರಿಗೆ ಗಮನಿಸಿದ್ದಾರೆ. ಇದು ಪ್ರಾಚೀನ ಭಾರತದ ನಾಗರಿಕತೆಯನ್ನ ಬಳಕೆಗೆ ಹೆಚ್ಚಾಗಿ ಇದನ್ನು ಹರಪ್ಪ ನಾಗರಿಕತೆ ಅಂತಾನೆ ಕರೀತಾರೆ. ಅಂದ್ರೆ ಇದು ಸಿಂಧೂ ಸರಸ್ವತಿ ನಾಗರಿಕತೆ ಅಂತ ಕರೀತಾರೆ. ಇಲ್ಲಿ ಏಳು ನದಿಗಳಿದಾವೆ: ಸಿಂಧೂ, ವಿತಸ್ತಾ, ಅಸಿ, ಪರುಷಿ, ವಿಪಾಶಾ, ಶುತುದ್ರಿ ಮತ್ತೆ ಸರಸ್ವತಿ. ಈ ಏಳು ಪ್ರದೇಶಗಳಿಂದ ಕೂಡಿದ ಪ್ರದೇಶವೇ ಸಪ್ತ ಸಿಂಧು ಪ್ರದೇಶ. ಇದೇ ಈ ನಾಗರಿಕತೆಯ ತಾಯ್ನೆಲ. ಇವುಗಳಲ್ಲದೆ ಗಂಗಾ ಮತ್ತು ಯಮುನಾ ನದಿಗಳ ಬಯಲು, ಗುಜರಾತ್, ಬಲೂಚಿಸ್ತಾನ್ ಮೊದಲಾದ ಪ್ರಾಂತ್ಯಗಳು ಈ ಪ್ರಾಚೀನ ಭಾರತದ ಅಧ್ಯಯನಕ್ಕೆ ವಿಶೇಷವಾಗಿ ಸಿಂಧೂ ಸರಸ್ವತಿ ನಾಗರಿಕತೆಯ ವೈಶಿಷ್ಟ್ಯ ಮಹತ್ವವನ್ನು ತಿಳಿಸಿಕೊಡ್ತವೆ ಅನ್ನೋದನ್ನು ಬರಿಬೇಕು. ಮೂರನೇ ಪ್ರಶ್ನೆ, ಸಿಂಧೂ ಸರಸ್ವತಿ ನಾಗರಿಕತೆಯ ಜಗತ್ತಿನ ಇತರ ನಾಗರಿಕತೆಗಳಿಗಿಂತ ಮುಂದುವರೆದಿತ್ತು. ಯಾವ ಅಂಶಗಳನ್ನ ನಿರೂಪಣೆ ಆಗ್ತದ ಅಂತ ನಿಮ್ಗೆ ಏನ್ ಮಾಡಿದ್ದಾರೆ ಕೊಟ್ಟಿದ್ದಾರೆ. ಅಂದ್ರೆ ಏನಾದ್ರೂ ವಿಶೇಷ ಇದೆ ಅನ್ನೋದಕ್ಕೆ ಒಂದೆರಡು ಪಾಯಿಂಟ್ಸ್ ಇದ್ದಾವೆ. ಇಲ್ಲಿ ಸುಸಜ್ಜಿತವಾದ ನಗರ ನಿರ್ಮಾಣ ವ್ಯವಸ್ಥೆ ಈ ನಾಗರಿಕತೆಯಲ್ಲಿ ಇದೆ, ಸಿಂಧೂ ಸರಸ್ವತಿ ನಾಗರಿಕತೆಗಳಲ್ಲಿ.
ಅಂದರೆ ಈಜಿಪ್ಟ್ ಆಗಿರ್ಬೋದು, ಮೆಸೊಪೋಟೇಮಿಯಾ ಮೊದಲಾದ ನಾಗರಿಕತೆಗಳಲ್ಲಿ ಈ ನಗರ ನಿರ್ಮಾಣ ವ್ಯವಸ್ಥೆ ಇಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ವಿಸ್ತೀರ್ಣದ ದೃಷ್ಟಿಯಿಂದ ಕೂಡ ಸಿಂಧೂ ಸರಸ್ವತಿ ನಾಗರಿಕತೆ ಇತರ ಕಾಲದ ಇತರೆ ನಾಗರಿಕತೆಗಳಂತೆ ಅದು ಬಹಳ ಮುಂದಾನೆ ಇದೆ, ಬಹಳ ವಿಕಾಸವಾಗಿರ್ತಕ್ಕಂಥ ನಾಗರಿಕತೆ. ಈ ಎರಡೂ ಅಂಶಗಳಿಂದ ನಾವೇನು ಮಾಡ್ಬೋದು, ಅದು ತುಂಬಾನೇ ಮುನ್ನಡೆಯನ್ನು ಸಾಧಿಸಿತ್ತು ಅಂತಕ್ಕದ್ದನ್ನು ಬರಿಬಹುದಾಗಿತ್ತು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ನಾಲ್ಕು, ಸಿಂಧೂ ಸರಸ್ವತಿ ನಾಗರಿಕತೆಯ ನಗರ ವ್ಯವಸ್ಥೆಗೂ ಮತ್ತೆ ಇಂದಿನ ನಗರ ವ್ಯವಸ್ಥೆಯಲ್ಲಿ ಕಂಡುಬರ್ತಕ್ಕಂಥ ಸಾಮಾನ್ಯ ಅಂಶಗಳನ್ನು ಪಟ್ಟಿ ಮಾಡಲಿಕ್ಕೆ ನಿಮ್ಗೆ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸೊ ನಿಮಗೆ ಆಲ್ರೆಡಿ ನೀವು ಓದಿದ್ದೀರಿ ಸಿಂಧೂ ಸರಸ್ವತಿ ನಾಗರಿಕತೆ ವಿಶೇಷತೆ ಏನಿದೆ, ಓಕೆನಾ. ಆಮೇಲೆ ಇಂದಿನ ನಗರ ವ್ಯವಸ್ಥೆಯಲ್ಲಿ ಯಾವ ತರನಾಗಿರ್ತಕ್ಕಂಥ ವಿಶೇಷತೆಗಳನ್ನು ಇದಾವೆ ಅನ್ನೋದನ್ನು ಆಲ್ರೆಡಿ ನೀವು ತುಲನೆಗಳನ್ನು ಮಾಡಿರ್ಬೋದು. ಸೊ ಇಲ್ಲಿ ಮೊದಲಿಗೆ ಸಿಂಧೂ ಸರಸ್ವತಿ ನಾಗರಿಕತೆ ಬಗ್ಗೆ ನೋಡೋಣ. ಅಂದರೆ ಈ ಹರಪ್ಪ ನಗರಗಳಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಭಾಗಗಳನ್ನು ನಾವುಗಳು ನೋಡಿದ್ದೀವಿ. ಪಶ್ಚಿಮದ ಭಾಗವು ಕಿರಿದಾಗಿರ್ತದೆ. ಇದನ್ನ ಪ್ರಾಕ್ತನ ಶಾಸ್ತ್ರಜ್ಞರು ಕೋಟೆ ಅಂತಾನೆ ಕರೆದಿದ್ದಾರೆ. ಸಾಮಾನ್ಯವಾಗಿ ಪೂರ್ವದ ಭಾಗ ವಿಶಾಲವಾಗಿತ್ತು, ಅದು ತಗ್ಗಿನ ಪ್ರದೇಶದಲ್ಲಿತ್ತು. ಇದನ್ನ ಕೆಳಗಿನ ಗ್ರಾಮ ಅಂತಾನೆ ಕರೆದಿದ್ದಾರೆ. ಅಂದ್ರೆ ಈ ಪ್ರತಿಯೊಂದು ಭಾಗದ ಸುತ್ತಲೂ ಸುಟ್ಟ ಇಟ್ಟಿಗೆಗಳ ಗೋಡೆಗಳನ್ನ ನಿರ್ಮಿಸಿದ್ರು. ಅಷ್ಟೇ ಅಲ್ಲ, ಇಟ್ಟಿಗೆಗಳನ್ನ ಪರಸ್ಪರ ಬೆಸೆದುಕೊಳ್ಳುವಂತೆ ಅಳವಡಿಸಿರುವ ಕೆಲಸವನ್ನ ಸಹಿತ ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಸಿಂಧು ಸರಸ್ವತಿಯ ನಾಗರಿಕತೆಯ ಜನರು ಮಾಡಿದ್ರು. ಆಮೇಲೆ ಎಸ್ ಸುಟ್ಟ ಇಟ್ಟಿಗೆಗಳ ಬಳಕೆಯನ್ನ ಮಾಡಿದ್ರು. ಇದು ಈ ಸಂಸ್ಕೃತಿಯ ವಿಶೇಷತೆ ಸೂಚಿಸ್ತದೆ. ಆಮೇಲೆ ಮೆಹೆಂಜೋದಾರೋನಲ್ಲಿ ಕೊಳವನ್ನ ಕಟ್ಟಿದ್ರು. ಅಲ್ಲಿ ವಿಶ್ ಅದನ್ನೇ ವಿದ್ವಾಂಸರು ಸ್ನಾನದ ಕೊಳ ಅಂತ ಕರೆದಿದ್ದಾರೆ. ಅದನ್ನು ಕೂಡ ಇಟ್ಟಿಗೆಗಳಿಂದ ಕೊಟ್ಟಿದ್ರು. ಕೊಳದಿಂದ ನೀರಿನ ಸೋರಿಕೆ ಆಗದಂತೆ ಒಳಚರಂಡಿ ವ್ಯವಸ್ಥೆಯನ್ನ ಮಾಡಿದ್ರು. ಅಲ್ಲಿ ಸ್ನಾನಗೃಹಕ್ಕೆ ಇಳಿಲಿಕ್ಕೆ ಮೆಟ್ಟಿಲುಗಳನ್ನು ನಿರ್ಮಾಣ ಮಾಡಿದ್ರು. ಸುತ್ತಲೂ ಕೊಠಡಿಗಳಿತ್ತು, ನೀರಿನ ಪೂರೈಕೆ ಇತ್ತು. ಇಷ್ಟೆಲ್ಲ ಏನಾಗಿತ್ತಪ್ಪ ಅಂದ್ರೆ ಸಿಂಧು ಸರಸ್ವತಿ ನಾಗರಿಕತೆಯಲ್ಲಿ ಇತ್ತು. ಬಟ್ ಇವಾಗ ನಾವು ವಿಶಾಲವಾದ ಎಸ್ ಮನೆಗಳನ್ನ, ಅಂತಸ್ತಿನ ಮನೆಗಳನ್ನ, ಒಳಚರಂಡಿ ವ್ಯವಸ್ಥೆಗಳನ್ನ, ವಿಶಾಲವಾದ ಎಸ್ ಏನ್ ಮಾಡ್ತೀವಿ, ರಸ್ತೆಗೆ ಮನೆಗಳಿಗೆ ಬಾಗಿಲುಗಳ ವ್ಯವಸ್ಥೆಗಳನ್ನ ಮಾಡ್ತೀವಿ. ಪ್ರ ಪ್ರತ್ಯೇಕ ಶೌಚಾಲಯ ಗೃಹ ಅಥವಾ ಸ್ನಾನದ ಗೃಹ, ಅಡುಗೆ ಮನೆಗಳು, ವಿಶ್ರಾಂತಿ ಗೃಹಗಳನ್ನ ಕಟ್ತೀವಿ. ಆಮೇಲೆ ಬೃಹತ್ ಆಕಾರದ ಇವತ್ತು ಚತುಷ್ಪಥ ರಸ್ತೆಗಳಿದಾವಲ್ಲ, ಹೈವೇಗಳಿದಾವೆ. ಆಮೇಲೆ ಎರಡೂ ಬದಿಗಳಲ್ಲಿ ಮರಗಳ ಸಹಿತನ ಇದಾವೆ. ಸೊ ಇಷ್ಟೆಲ್ಲ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಪ್ರಸ್ತುತವಾಗಿರ್ತಕ್ಕಂಥ ನಗರ ವ್ಯವಸ್ಥೆಗಳಲ್ಲಿ ನೋಡ್ತೀವಿ ಅನ್ನೋದನ್ನ ನೀವು ಅದನ್ನ ಬರಿಬೇಕು. ಐದನೇ ಪ್ರಶ್ನೆ, ಭಾರತ ಸರ್ಕಾರದ ಸ್ಮಾರ್ಟ್ ಸಿಟಿ ಯೋಜನೆ ಜಾರಿಗೊಳಿಸಿರುವ ನಮ್ಮ ರಾಜ್ಯದ ಜಿಲ್ಲೆಗಳನ್ನ ನಿಮ್ಗೆ ಏನ್ ಮಾಡ್ಲಿಕ್ಕೆ ಕೇಳಿದ್ದಾರೆ, ಬರೀಲಿಕ್ಕೆ ಕೇಳಿದ್ದಾರೆ. ಒಟ್ಟೆ ಒಂದು ಆರು ಜಿಲ್ಲೆ ಇದಾವ. ಬೆಳಗಾವಿ ಇದೆ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಶಿವಮೊಗ್ಗ ಮತ್ತು ತುಮಕೂರು. ಆರನೇ ಪ್ರಶ್ನೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಗರಗಳ ಅಭಿವೃದ್ಧಿಗೆ ಕೈಗೊಂಡಿರುವ ನಗರಾಭಿವೃದ್ಧಿ ಯೋಜನೆಗಳನ್ನು ಹೆಸರಿಸಿರಿ. ಇಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ, ರಾಜೀವ್ ಆವಾಸ್ ಯೋಜನೆ, ದೀನ್ ದಯಾಳ್ ಯೋಜನೆ ಒಂದು ಬರ್ತದೆ, ಸ್ಮಾರ್ಟ್ ಸಿಟಿ ಮಿಷನ್ ಬರ್ತದೆ, ಸ್ವಚ್ಛ ಭಾರತ ಮಿಷನ್, ಇವೆಲ್ಲ ಕೂಡ ಏನಪ್ಪ ಅಂದ್ರೆ ನಗರಾಭಿವೃದ್ಧಿ ಯೋಜನೆಗಳು. ಇನ್ನು ಯಾವ ನಾಗರಿಕತೆ ಯಾವ ವಿಶಿಷ್ಟತೆಯನ್ನು ಹೊಂದಿತ್ತು ಅಂತ ಏಳನೇ ಪ್ರಶ್ನೆಗಳಲ್ಲಿ ಕೇಳಿದ್ದಾರೆ. ಹರಪ್ಪದಲ್ಲಿ ಉತ್ತಮ ನಗರ ನಿರ್ಮಾಣ, ಮೆಂಜೋದಾರೋ ಸಾರ್ವಜನಿಕ ಸ್ನಾನಗೃಹ, ಇವೆಲ್ಲ ಸಿಂಧೂ ಸರಸ್ವತಿ ನಾಗರಿಕತೆ ನಗರಗಳಾಗಿದ್ದಾವೆ. ನಗರ ಮತ್ತು ವಿಶೇಷತೆ, ಓಕೆನಾ. ಲೋಥಾಲ್ನಲ್ಲಿ ಸಂಗ್ರಹಣಾ ಕೊಠಡಿ ಅದೇ, ಬನವಾಲಿಯಲ್ಲಿ ಒಂದು ಅಗ್ನಿ ಪೂಜೆಗೆ ಮೀಸಲಾದ ದೇವಾಲಯಗಳನ್ನು ಸಹಿತನೂ ಕೂಡ ನಾವು ನೋಡ್ತೀವಿ. ಪ್ರಪಂಚದ ಪ್ರಾಚೀನ ನಾಗರಿಕತೆಗಳು ನೋಡಿ, ಇದು ಪ್ರಪಂಚದ ಎಸ್ ಭೂಪಟದಲ್ಲಿ ಎಸ್ ಏಳು ಪ್ರಾಚೀನ ನಾಗರಿಕತೆಗಳನ್ನು ಗುರುತಿಸಿದ್ದಾರೆ. ಯಾವ ನಾಗರಿಕತೆ ಎಲ್ಲಿಂದ ಎಲ್ಲಿಯವರೆಗೆ ಹಬ್ಬಿತ್ತು ಅನ್ನೋದನ್ನು ನೀವು ನೋಡಬಹುದು. ಮುಂದೆ ಇದೇ ಒಂದು ಅವ್ರೇನು ಕೇಳಿದ್ದಾರೆ, ಪ್ರಾಚೀನ ನಕಾಶೆಯಲ್ಲಿ ಪ್ರಾಚೀನ ನಾಗರಿಕತೆ ಉಗಮದ ಸ್ಥಳಗಳನ್ನು ನಿಮ್ಗೆ ಏನ್ ಮಾಡಿದ್ರು ಗುರುತಿಸ್ಲಿಕ್ಕೆ ಕೇಳಿದ್ರು. ನಿಮ್ಗೆಲ್ಲ ಗೊತ್ತಿದೆ ಏನಪ್ಪಾ ಅಂದ್ರೆ ಮೆಸೊಪೊಟೇಮಿಯಾ ನಾಗರಿಕತೆ ಯುಫ್ರಟಿಸ್ ಮತ್ತು ಟೈಗ್ರೀಸ್, ಹರಪ್ಪ ನಾಗರಿಕತೆ ನೈಲ ನದಿ, ಚೀನಾ ಚೀನಾದ ನಾಗರಿಕತೆ ಹುಯಾಂಗ್ ಹು ಆಗಿರ್ಬೋದು, ಈಜಿಪ್ಟ್ ಆಗಿರ್ಬೋದು, ಎಸ್ ಹರಪ್ಪ ನಾಗರಿಕತೆ ಸಿಂಧು ನದಿ, ಈಜಿಪ್ಟ್ ನಾಗರಿಕತೆ ನೈಲ ನದಿ ಆಗಿರ್ಬೋದು, ಓಕೆನಾ. ಈ ತರ ತಾವೆಲ್ಲ ಏನ್ ಮಾಡ್ಬೇಕಾಗಿತ್ತು, ಅವುಗಳನ್ನ ಇದೇ ನಾಗರಿಕತೆಗಳು ಇಲ್ಲಿ ತಗೊಂಡು ಆ ನದಿಗಳ ಕ್ಷೇತ್ರಗಳನ್ನ ತಾವುಗಳು ಸೂಚಿಸಬೇಕಾಗಿತ್ತು. ದಯಮಾಡಿ ಅಟ್ಲಾಸ್ ಮತ್ತು ಪ್ರಪಂಚದ ಒಂದು ನಕ್ಷೆಯನ್ನು ಅದನ್ನ ರೆಫರ್ ಮಾಡಿ. ಎಸ್ ನಾಗರಿಕತೆಗಳು ಮತ್ತು ನದಿಗಳ ಜೊತೆಗೆ ಹೊಂದಿಸಿ ಬರಬೇಕು. ಆಲ್ರೆಡಿ ಹೇಳಿದ್ದೀನಿ, ಇದೇ ನದಿಗಳು ಮೇಲಿದ್ದಾವೆ. ಅಂದ್ರೆ ಈಜಿಪ್ಟ್ ನಾಗರಿಕತೆಗೆ ನೈಲ ನದಿ, ಸಿಂಧು ಸರಸ್ವತಿ ಸಿಂಧು ನದಿ, ಮೆಸೊಪೊಟೇಮಿಯಾ ಯುಫ್ರಟಿಸ್ ಮತ್ತು ಟೈಗ್ರೀಸ್, ರೋಮ್ ಇರ್ತಕ್ಕಂಥದ್ದು ಟೈಬರ್, ಚೀನಾ ಇರ್ತಕ್ಕಂಥದ್ದು ಏನಿದೆಪ್ಪ ಅಂತಂದ್ರೆ ಅದು ಹ್ಯಾಂಗ್ ಹೋ ಹ್ಯಾಂಗ್ ಹೋ ನದಿ ಅಥವಾ ಯಾಂಗ್ ಟಿಸಿಯಾ ಟಿಸಿಕ್ಯಾಂಗ್ ಅಂತ ಕರೀತಾರೆ. ಇನ್ನು ನಾಗರಿಕತೆ ಮತ್ತು ವಿಶಿಷ್ಟತೆಗಳಿದ್ದಾವೆ. ಸಿಂಧು ಸರಸ್ವತಿ ನಾಗರಿಕತೆ ವಿಶಿಷ್ಟತೆ ಇರ್ತಕ್ಕಂಥದ್ದೇ ಸಾರ್ವಜನಿಕ ಈಜುಕೊಳ, ಈಜಿಪ್ಟ್ ನಾಗರಿಕತೆ ಪಿರಾಮಿಡ್, ಮೆಸೊಪೊಟೇಮಿಯಾ ನಾಗರಿಕತೆ ತೂಗು ಉದ್ಯಾನ, ಚೀನಾ ನಾಗರಿಕತೆ ರೇಷ್ಮೆ ಉತ್ಪಾದನೆ, ಎಸ್ ಗ್ರೀಕ್ ನಾಗರಿಕತೆ ಇರ್ತಕ್ಕಂಥದ್ದು ಐದರಲ್ಲಿರ್ತಕ್ಕಂಥದ್ದು ನಗರ ರಾಜ್ಯ, ರೋಮ್ ಮತ್ತು ಅಮೆರಿಕಾ ನಾಗರಿಕತೆ ಇರೋದು ಮಾಯಾ, ಇಂಕಾ ಮತ್ತು ಆಸ್ಟಿಕ್ ಅಂತಕ್ಕಂಥ ಮೂರು ಪ್ರಾಂತ್ಯಗಳು ಅಲ್ಲಿ ಇದೆ. ಇನ್ನು ಎಸ್ ವಿಶಿಷ್ಟಗಳು ನಾಗರಿಕತೆ ಹೆಸರು ಮತ್ತು ರಾಜ ಕೇಳಿದ್ದಾರೆ. ಹಮ್ಮುರಾಬಿ ಕಾನೂನು ಮೆಸೊಪೊಟೇಮಿಯಾ ನಾಗರಿಕತೆಯಲ್ಲಿ ಬರ್ತದ, ರಾಜ ಹಮ್ಮುರಾಬಿ. ಪಿರಾಮಿಡ್ಗಳು ಈಜಿಪ್ಟ್ ಕಾಲದಲ್ಲಿ ಬರ್ತದೆ, ರಾಜ ಒಸಿರಿಸ್. ತೂಗು ಉದ್ಯಾನವನ ಮೆಸೊಪೊಟೇಮಿಯಾದಲ್ಲಿ ಬರ್ತದೆ, ಅದು ಎರಡನೆಯ ನೆಬುಖಟ್ನಿಜರ್. ಚೀನಾದ ಮಹಾಗೋಡೆ ಚೀನಾ, she Huang T. ಪಿಂಗಾಣಿ ವಸ್ತುಗಳು ಚೀನಾ ನಾಗರಿಕತೆ, ಅದು ಕೂಡ she Huang T. Olympic ಆಟಗಳು ಗ್ರೀಕ್ ನಾಗರಿಕತೆ ಅಲೆಕ್ಸಾಂಡರ್. ಐದನೇ ಪ್ರಶ್ನೆ, ಪ್ರಾಚೀನ ನಾಗರಿಕತೆಗಳೆಲ್ಲ ನದಿ ದಡದಲ್ಲೇ ಉಗಮಿಸಲು ಕಾರಣವಾದ ಅಂಶಗಳು ಯಾವುವು? ಸೊ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಇದೆ ನೋಡಿ. ಅಂದ್ರೆ ಎಲ್ಲಾ ನಾಗರಿಕತೆಗಳು ನದಿಗಳ ದಡದಲ್ಲಿ ಬೆಳೆದು ಬಂದವು. ಯಾಕಂದ್ರೆ ಈ ನದಿ ದಡಗಳು ಮುಖ್ಯವಾಗಿ ನಾಗರಿಕತೆಯ ನೆಲೆಗಳು. ನಾಗರಿಕತೆಯ ಬೆಳವಣಿಗೆಗೆ ಬೇಕಾದ ಎಲ್ಲಾ ವಾತಾವರಣವನ್ನು ಕಲ್ಪಿಸಿಕೊಡ್ತವೆ. ಸಹಜವಾಗಿ ನಾಗರಿಕತೆಯ ಅವಶ್ಯಕತೆ ಪೂರೈಕೆ ಮಾಡ್ತವೆ. ಜನರ ಸಂಪರ್ಕ, ಸಂವಹನ ಹಾಗೂ ಬದುಕಿಗಾಗಿ ಉತ್ತಮವಾದ ವಾತಾವರಣಗಳು ಎಸ್ ನದಿ ದಡದಲ್ಲಿ ಇದ್ದಾವೆ. ಆ ಕಾರಣಕ್ಕಾಗಿ ಎಲ್ಲ ನಾಗರಿಕತೆಗಳು ನದಿ ದಡದಲ್ಲಿ ಬೆಳೆದು ಬಂದಿವೆ ಅಂತಕ್ಕದ್ದನ್ನ ಪ್ರಶ್ನೆಯಲ್ಲಿ ನೀವು ಉತ್ತರಗಳನ್ನ ಬರಿಬೇಕಿತ್ತು.
ಇನ್ನು ಮುಂದಿನ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ, ಪ್ರತಿಯೊಂದು ನಾಗರಿಕತೆ ಕಂಡು ಬರುವ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ಬರೀರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಿಂಧು ಸರಸ್ವತಿ ನಾಗರಿಕತೆ ಪ್ರತಿಯೊಂದು ಲಕ್ಷಣಗಳನ್ನು ನೋಡೋದಾದ್ರೆ ಸೊ ನಿಮಗೆ ನಗರ ಯೋಜನೆ ಅನ್ನೋದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು. ಓಕೆ, ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಗರ ಯೋಜನೆ. ಆಮೇಲೆ ಉಚ್ಚ ಮತ್ತು ಅಭಿವೃದ್ಧಿ ಹೊಂದಿದ ಜೀವನವನ್ನು ಜನ ನಡೆಸ್ತಿದ್ರು. ವೈಜ್ಞಾನಿಕ ಒಳಚರಂಡಿ ವ್ಯವಸ್ಥೆಯನ್ನು ಹೊಂದಿತ್ತು. ಏಕರೂಪದ ಯೋಜನೆಗಳನ್ನ ನಾವು ಸಿಂಧು ನಾಗರಿಕತೆಯಲ್ಲಿ ನೋಡಿದೀವಿ ಅಂತಕ್ಕಂಥ ಅಂಶಗಳನ್ನ ಬರೀರಿ. ಇನ್ನು ನೆಕ್ಸ್ಟ್ ಏನ್ ಕೇಳಿದಾರಪ್ಪ ಅಂತಂದ್ರ ಎರಡನೇದು ಈಜಿಪ್ಟ್ ನಾಗರಿಕತೆಯನ್ನ ಕೇಳಿದಾರ. ಇಲ್ಲಿ ಈಜಿಪ್ಟ್ ನಾಗರಿಕತೆಯಲ್ಲಿ ನೀವೇನ್ ಬರಿಬೇಕಾಗಿತ್ತಪ್ಪ ಅಂದ್ರ ಎಸ್ ಇಲ್ಲಿನೂ ಕೂಡ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ನಾಗರಿಕತೆ ಇತ್ತು. ನೈಲ್ ನದಿ ದಡ ಇದು ಬೆಳೆದು ಬಂದಿತ್ತು ಅಂತಕ್ಕಂಥ ಬರಿಬೇಕು. ಮೊದಲ ಫೇರೋದಿಂದ ರಾಜ ಆರಂಭ ಆಗ್ತಾನಂತ ಬರಿಬೇಕಾಗಿತ್ತು. ಇವರ ಯುಗವನ್ನ ಮಧ್ಯಕಾಲೀನ ಯುಗ ಅಂತಾನೆ ಕರೀತಾರೆ. ಓಕೆನಾ? ಆಮೇಲೆ ನಿಧಾನವಾಗಿ ಅವ್ರು ಏನ್ ಮಾಡ್ತಾರೆ, ಎಸ್ ಅವನತಿಯನ್ನ ಹೊಂದುತ್ತಾರೆ. ವಿಶೇಷವಾಗಿ ನೀವೇನ್ ಬರಿಬೇಕಾಗಿತ್ತು ಇಲ್ಲಿ, ಗೀಜಾದ ಪಿರಾಮಿಡ್ಗಳು ಪ್ರಾಚೀನ ಈಜಿಪ್ಟ್ ನಾಗರಿಕತೆಯ ಮುಖ್ಯ ಗುರುತುಗಳೇ ಆಗಿದ್ದಾವೆ. ಒಂದು ನೈಲ್ ನದಿ ಬರೀರಿ, ಒಂದು ಮಧ್ಯಕಾಲೀನ ಯುಗ ಬರೀರಿ, ಆಮೇಲೆ ಫೇರೋಗಳ ಒಂದು ಬರೀರಿ, ಪಿರಾಮಿಡ್ಗಳ ಬರೀರಿ, ಮುಖ್ಯ ಲಕ್ಷಣಗಳು ಮುಗೀತು. ಇನ್ನು ಮುಂದೆ ಮೆಸಪೋಟೇಮಿಯಾ ನಾಗರಿಕತೆ ಕೇಳಿದ್ದಾರೆ. ಏನ್ ಮೆಸಪೋಟೇಮಿಯಾ ನಾಗರಿಕತೆಯಲ್ಲಿ ಬರಿಬೇಕು ನೋಡಿ. ಮೆಸಪೋಟೇಮಿಯಾ ನಾಗರಿಕತೆ ಅಂತಂದ್ರೆ ಮುಖ್ಯವಾಗಿ ಇದು ಸುಮೇರ, ಅಕಾಡ್ನ, ಬ್ಯಾಬಿಲೋನಿಯಾ ಮತ್ತು ಅಸ್ತೀರಿಯಾ ಸಾಮ್ರಾಜ್ಯ ಎಲ್ಲ ಕೂಡಿ ಆಗಿತ್ತು. ಅಂದ್ರೆ ಇದು ಕಬ್ಬಿಣದ ಯುಗ ಅಂತಕ್ಕಂಥ ಸಮಯದಲ್ಲಿ ಬರ್ತದೆ. ಮುಖ್ಯವಾಗಿ ವಿಶೇಷವಾಗಿ ಏನದಪ್ಪ ಅಂದ್ರ ಈ ಜನರಲ್ಲಿ ಒಂದು ಎಸ್ ಆ, ಇವರು ಅಕಾಡ್ನ ಸುಮೇರದ ಅಕಾಡ್ನ ಜನರೇ ಆಗಿದ್ದಾರೆ. ಅಕಿಮನಿಸ್ ಅಂತಕ್ಕಂಥ ರಾಜ್ಯ ಅಂಶದಿಂದ ಇವರು ಗೆದ್ದಿದ್ರು. ಓಕೆನಾ? ಇಷ್ಟು ರಾಜರ ಬಗ್ಗೆ ಬರೆದ್ರು ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಮೆಸೊಪೋಟೇಮಿಯಾದು ಮುಗೀತದ. ಇನ್ನು ಮುಂದೆ ಚೀನಾ ನಾಗರಿಕತೆ ಕೇಳಿದ್ದಾರೆ. ಸೊ ಚೀನಾ ನಾಗರಿಕತೆಯಲ್ಲಿ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು ಚೀನಾ ಬಹಳಷ್ಟು ಮುಂದಿರ್ತಕ್ಕಂಥ ನಾಗರಿಕತೆ. ಅದು ಯಾಂಗ್ ಟಿಸಿಕ್ಯಾಂಗ್ ಜಲಾನ ಅಂದ್ರೆ ಯಾಂಗ್ ಟಿಸಿಕ್ಯಾಂಗ್ ನದಿ ದಡದಲ್ಲಿ ಬೆಳೆದು ಬಂದಿತ್ತು. ವಿಶೇಷವಾಗಿ ಅಲ್ಲಿ ಸಾಮ್ರಾಜ್ಯಶಾಹಿ ರಾಜವಂಶಗಳಿತ್ತು. ಓಕೆನಾ? ಬಹಳಷ್ಟು ರೀತಿಯಾಗಿರ್ತಕ್ಕಂಥ ನಾಗರಿಕತೆಯ ತೊಟ್ಟಿಲುಗಳು ಅಂತಕ್ಕಂಥದ್ದು ನಾವು ಏನ್ ಮಾಡ್ಬೋದು, ಇದನ್ನ ಕರಿಬೋದು. ಇಷ್ಟು ಚೀನಾ ನಾಗರಿಕತೆ ಬರೀರಿ. ಆಮೇಲೆ ರೇಷ್ಮೆ ಬರೀರಿ, ಪಿಂಗಾಣಿ ಬರೀರಿ, ಚೀನಾದ ಮಹಾಗೋಡೆ ಬರೀರಿ. ಇಷ್ಟು ಬರೆದ್ರು ಕೂಡ ಇದೇನಾಗ್ತದಪ್ಪ ಅಂದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇದನ್ನು ನೋಡಿ ಆ ಪಾಯಿಂಟ್ಸ್ಗಳನ್ನು ಸಹಿತ ಕೂಡ ಸೇರಿಸ್ಕೊಡ್ರಿ. ಇನ್ನು ಗ್ರೀಕ್ ನಾಗರಿಕತೆ ಬರ್ತದೆ. ಸೊ ಗ್ರೀಕ್ ನಾಗರಿಕತೆ ಬಂದ್ರೆ ಅಲ್ಲಿ ಅಲೆಕ್ಸಾಂಡರ್ ಹೆಸರು ಬರಲೇಬೇಕು. ಯಾಕಂದ್ರೆ ಅಲೆಕ್ಸಾಂಡರ್ ಗ್ರೀಕ್ನ ರಾಜನಿದ್ದ. ಅಲ್ಲಿ ವಿಶೇಷವಾಗಿ ಏನ್ ಕೇಳ್ತಾರಪ್ಪ ಅಂದ್ರೆ ಶಾಸ್ತ್ರೀಯ ಪ್ರಾಚೀನತೆ ಅಂತ ಕರೀತಾರೆ. ಇಲ್ಲಿ ಗ್ರೀಕರ ಆಟಗಳನ್ನ ನೋಡ್ರಿ, ಯಾಕಂದ್ರೆ ಗ್ರೀಕರ ಆಟಗಳಂತಕ್ಕಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಇದೆ. ಅದು ಒಲಿಂಪಿಕ್ ಆಟಗಳು. ಓಕೆನಾ? ಒಲಿಂಪಿಕ್ ಆಟಗಳು ಇದು ಇರೋದೇನೆ ಗ್ರೀಕರ ಒಂದು ವಿಶೇಷವಾಗಿರ್ತಕ್ಕಂಥ ಕೊಡುಗೆ. ಇಷ್ಟು ನೀವೇನ್ ಮಾಡ್ಬೇಕಿತ್ತು, ಬರಿಬೇಕಿತ್ತು. ಇನ್ನು ಲಾಸ್ಟ್ ಕೇಳಿದ್ದಾರೆ ರೋಮನ್ ಮತ್ತು ಅಮೆರಿಕಾ ನಾಗರಿಕತೆ. ಇಲ್ಲಿ ನೋಡಿ, ರೋಮನ್ ಮತ್ತು ಅಮೆರಿಕಾ ನಾಗರಿಕತೆಗಳಲ್ಲಿ ನೋಡೋದಾದ್ರೆ ಇಲ್ಲಿ ರಾಜಸತ್ತೆ ಅಂತಕ್ಕಂಥದ್ದು ಇತ್ತು. ಅಂದ್ರ ಇದು ರೋಮನ್ ನಾಗರಿಕತೆಯ ರೋಮ್ ಸಾಮ್ರಾಜ್ಯದ ನಂತರದ ಹಂತ. ಇಲ್ಲಿ ಸರ್ವಾಧಿಕಾರದ ಸರ್ಕಾರ ಇತ್ತು. ಯುರೋಪ್ ಮತ್ತು ಮೆಡಿಟರೇನಿಯನ್ ಪ್ರದೇಶದ ಅತಿ ದೊಡ್ಡ ಸಾಮ್ರಾಜ್ಯವೇ ರೋಮ್ ಸಾಮ್ರಾಜ್ಯ ಆಗಿತ್ತು ಅನ್ನೋದನ್ನ ಬರಿಬೇಕು. ಸರ್ವಾಧಿಕಾರ ಇತ್ತು, ಎಸ್, ಅದು ಮೇನಾಗಿರ್ತಕ್ಕಂಥ ಲಕ್ಷಣನೇ ಆಗಿತ್ತು. ಇಷ್ಟೇ ಇತ್ತು ನೋಡಿ ಎಂಟನೇ ತರಗತಿಯ ಮೂರನೆಯ ಶೀರ್ಷಿಕೆಯ ಪ್ರಶ್ನೋತ್ತರಗಳನ್ನ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡ್ಲಿಕ್ಕೆ ಮರೀದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅವುಗಳಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ.